Hi friends, good afternoon. ಇವಾಗಷ್ಟೇ ಬಂದ್ವಿ ಊರಿಂದ. ಎಷ್ಟು ಒಂದು ಟ್ವೆಲ್ ಟ್ವೆಲ್ ತರ್ಟಿ ಏನೋ ಆಯಿತು ನಾವು ಊರು ಬ್ಯಾಂಗ್ಳೂರಿಗೆ ಬರೋದ್ರೊಳಗಡೆ. ಸೊ ಇವತ್ತಿನ ಕೆಲಸ ಏನು ಅಂತ ಹೇಳಿದ್ರೆ, ನಿಜವಾಗ್ಲೂ ಯಾವುದನ್ನು ಮಾಡಲಿ ಯಾವುದನ್ನು ಬಿಡಲಿ ಅನ್ನೋ ಒಂದು ಸಿಚುವೇಶನ್ ಇದೆ ನನಗೆ. ಏನಕ್ಕೆ ಅಂದರೆ ಗೌತಮ್ ಮತ್ತು ಗೋಕುಲ್ ಒಂದೇ ರೂಮಲ್ಲಿ ಮಲಗ್ತಾಯಿದ್ರು. ಸರಿ, ಇವಾಗ ಸ್ವಲ್ಪ ಬೇರೆ ಬೇರೆ ರೂಮಲ್ಲಿ ಅವ್ರಿಗೆ ಅವ್ರದ್ದೇ ಆದ ರೂಮಲ್ಲಿ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಸೆಟಪ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಫುಲ್ ಡೇ ಅದೇ ಆಗಿರತ್ತೆ. ಏನಕ್ಕೆ ಇವಾಗ ಆ ಥರ ಮಾಡ್ತಾಯಿದ್ದೀರಾ ಅಂತ ನೀವು ಕೇಳ್ಬೋದು. ಬಟ್ ಏನಕ್ಕೆ ಅಂದರೆ ಆಲ್ರೆಡಿ ನಾವು ಲಾಸ್ಟ್ ಫಿಫ್ಟೀನ್ತ್ ಅಂದರೆ ಏಪ್ರಿಲ್ ಫಿಫ್ಟೀನ್ತಿಂದ ಈ ಫಿಫ್ಟೀನ್ತ್ ಅಂದರೆ ಇವಾಗ ತರ್ಟೀನ್ತ್, ಸೊ ಇಲ್ಲಿ ತನಕನೂ ನಾವು ಬ್ಯಾಂಗ್ಳೂರಲ್ಲಿ ಒಂದು ತ್ರೀ ಡೇಸ್ ಫೋರ್ ಡೇಸ್ ಇದ್ವೇನೋ ಅಷ್ಟೇ. ಸೊ ಹಾಗೆ ಹೋಗಿದ್ವಲ್ಲ ಊರಿಗೆ, ಹಬ್ಬಗಳು, ಗೃಹ ಪ್ರವೇಶಗಳು, ಈ ಥರ ಎಲ್ಲ ಥರ ಫಂಕ್ಷನ್ಸ್, ತುಂಬಾ ಫಂಕ್ಷನ್ಸ್ ಇತ್ತು ಈ ಒಂದು ಮಂತ್ ಒಂದು ಟ್ವೆಂಟಿ ಡೇಸಲ್ಲಿ. ಸೊ ಆ ಒಂದು ಫಂಕ್ಷನ್ಸ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದರೆ ಇಲ್ಲಿ ನೋಡಿದ್ರೆ ಬ್ಯಾಂಗ್ಳೂರಲ್ಲಿ ಫುಲ್ಲು ಮಳೆ ಆಗಿ ಪಾಟು ಟೆರೆಸ್ಸು ಎಲ್ಲನೂ ಗಲೀಜಾಗ್ಬಿಟ್ಟಿದೆ. ಅದಕ್ಕೆ ಸರಿ ಇವಾಗ ಇವ್ರದ್ದೆಲ್ಲ ಆರ್ಗನೈಸ್ ಮಾಡಿಬಿಟ್ಟು ಒಟ್ಟಿಗೆ ಮನೆಯೂ ಸಹ ಕ್ಲೀನ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೇಗೆ ಅನ್ನಿಸ್ತು ಏನು ಅನ್ನೋದನ್ನು ಸಹ. ಸೊ ಇವಾಗ ಅದಕ್ಕೇ ಒಂದೊಂದೇ ಕಬೋರ್ಡ್ನ ಕ್ಲೀನ್ ಮಾಡ್ಕೊಳ್ತಾ ಅವರವರ ಥಿಂಗ್ಸ್ನೆಲ್ಲ ಅಲ್ಲಿ ಸೆಟಪ್ ಮಾಡ್ತಾಯಿದ್ದೀವಿ. ಸೊ ಒಂದು ಸೈಡ್ ಫುಲ್ಲು ಬಟ್ಟೆ ಮತ್ತು ಶೂಸು ಈ ಥರದ್ದೆಲ್ಲ ಅವನು ಸೆಟಪ್ ಮಾಡ್ಕೊಳ್ತಿದ್ದಾನೆ. ಈ ಸೈಡಲ್ಲಿ ಬುಕ್ಸು, ಬ್ಯಾಗು ಈ ಥರ ಆರ್ಗನೈಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ ಮನೆ. ನಿಜವಾಗ್ಲೂ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಕೆಲಸ ಇದೆ. ಆದಷ್ಟು ಎಷ್ಟು ಕ್ಲೀನಿಂಗ್ ಮಾಡೋಕ್ಕಾಗುತ್ತೋ ಅಷ್ಟು ಕ್ಲೀನಿಂಗ್ ಇವತ್ತು ಮುಗಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ಡೆಫಿನೆಟ್ಲಿ ಒನ್ ಡೇಯಲ್ಲಿ ಮುಗಿಯೋ ಅಂಥ ಕೆಲಸ ಅಂತೂ ಅಲ್ಲ. ಸೊ ನೋಡೋಣ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮುಗಿಸೋಣ. ಅಡುಗೆ ಅಂತೂ ಮಾಡಿಟ್ಬಿಟ್ಟಿದ್ದೀನಿ. ಏನಪ್ಪ ಅಡುಗೆ ಅಂತಂದರೆ ಫಿಫ್ಟೀನ್ ಡೇಸ್ ಆಯಿತು ನಾನ್ ವೆಜ್ ತಿಂದು, ಸರಿ ಅಂತ ಹೇಳಿ ಇವತ್ತು ಬಂದವರೇ ಚಿಕನ್ ಸಾಂಬಾರು ಮಾಡಿ ರೈಸ್ ಮಾಡಿ ಇಟ್ಟಿದ್ದೀನಿ. ಸಂಜೆಗೇನು ಅಡುಗೆ ಕೆಲಸ ಏನೂ ಇರಲ್ಲ. ಸೊ ಹಾಗಾಗಿ ಇವತ್ತು ಈ ಕೆಲಸ ಇಟ್ಕೊಂಡಿದ್ದೀನಿ. ಸೊ ನೋಡೋಣ, ಲೋಕಿ ಅವರು ಬರ್ತಾರೆ, ಅವರು ಕೆಲ್ಸಕ್ಕೆ ಹೋಗಿದ್ದಾರೆ. ಪಾಪ ಅರ್ಜೆಂಟ್ ಕೆಲಸ ಅಂತ ಹೇಳಿ ಫೋನ್ ಮೇಲೆ ಫೋನ್ ಬರ್ತಾನೆ ಇತ್ತು ಅವ್ರಿಗೆ. ಅವರೂ ಸಹ ಬೇಗನೆ ಬಂದುಬಿಟ್ವಿ. ಹಬ್ಬದ್ದು ಕೊಂಡ ಎಲ್ಲ ಮುಗಿಸ್ಕೊಂಡು ಬೇಗನೆ ಬಂದುಬಿಟ್ವಿ. ಸೊ ನೋಡೋಣ ಇವತ್ತಿನ ದಿನ ಯಾವ ರೀತಿ ಹೋಗುತ್ತೆ ಏನು ಅಂತ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಕೆಲವೊಂದು ಥಿಂಗ್ಸ್ನೆಲ್ಲ ತೊಗೊಂಬಂದು ಇಡ್ತಿದ್ದಾನೆ. ಸೊ ನಾನು ಅವನಿಗೆ ಸಪೋರ್ಟ್ ಮಾಡೋಣ ಅಲ್ವಾ. ಸೊ ಒಬ್ಬರ ಕೈಲೇ ಆಗಲ್ಲ, ಎಲ್ಲರೂ ಸೇರಿ ಒಟ್ಟಿಗೆ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ.
ಸೊ ನೋಡಿ ಫ್ರೆಂಡ್ಸ್, ಯಾವ ರೀತಿ ರೂಮೆಲ್ಲ ಹರಡಿ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಪ್ಪ ಸಾಕಾಗ್ತಿದೆ ನನಗಂತೂ. ಸೊ ಆ ಒಂದು ಕಬೋರ್ಡಲ್ಲಿ ಬೆಡ್ಶೀಟ್ಸು, ನಮ್ಮ ಒಂದು ಮದುವೆ ಆಲ್ಬಂಬು ಎಲ್ಲನೂ ಅಲ್ಲೇ ಡಂಪ್ ಮಾಡಿದ್ವಿ. ಅದನ್ನೆಲ್ಲ ತೆಗೆದು ಇವಾಗ ರೀಅರೇಂಜ್ ಮಾಡ್ತಿರೋದು. ಸೊ ಯಾವ ರೀತಿ ಇದೆ ಏನಂತ ನೋಡ್ಕೊಂಬನ್ನಿ.
ಫ್ರೆಂಡ್ಸ್, ಫೈನಲಿ ಗೌತಮ್ ರೆಡಿ ಮಾಡಿದೆ ರೂಮ್ನ. ಗೌತಮ್ದು ಮೇಲ್ಗಡೆಗೆ ಎಲ್ಲ ಶಿಫ್ಟ್ ಮಾಡಿದೆ. ಅವನ ರೂಮ್ ಡೋರ್ ಈ ರೀತಿ ಇದೆ. ಸೊ ಈ ರೀತಿ ಇದೆ. ಫುಲ್ಲು ಸೆಟ್ ಮಾಡಿ ಆದಮೇಲೆ ಯಾವ ರೀತಿ ಕಾಣಿಸ್ತಿದೆ ಏನು ಅಂತ ಹೇಳಿಬಿಟ್ಟು ನಾನು ತೋರಿಸ್ತೀನಿ. ಸೊ ಬನ್ನಿ ಇವಾಗ ಒಳಗಡೆ ಹೋಗೋಣ. ಅವನರೊಂದು ರೂಮ್ಗೆ ಇದು ಮು ಇದು ಮುಂಚೆ ಗೆಸ್ಟ್ ರೂಮ್ ಅಂತ ಹೇಳಿ ನಾವು ಮಾಡಿದ್ವಿ. ಸೊ ಇವಾಗ ಇಬ್ಬರೂ ಸಪ್ರೇಟ್ ಸಪ್ರೇಟಾಗಿ ಮಾಡೋಣ, ಯಾಕಂದರೆ ಅವನಿಗೂ ಓದ್ಕೊಳ್ಳೋದಕ್ಕೆಲ್ಲ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಹೇಳಿ ಈ ಥರ ಸಪ್ರೇಟ್ ಸಪ್ರೇಟ್ ರೂಮ್ಗೆ ಇವಾಗ ಶಿಫ್ಟ್ ಮಾಡಿ ಆರ್ಗನೈಸ್ ಮಾಡಿದ್ದೀವಿ. ಸೊ ಓವರಾಲ್ ಒಂದು ಸೈಡಿಂದ ವ್ಯೂ ಈ ರೀತಿ ಇದೆ. ಮತ್ತು ಈ ಒಂದು ಕಾರ್ನರಲ್ಲಿ ಲ್ಯಾಂಪ್ನ ಇಟ್ಬಿಟ್ಟು ಅದರಲ್ಲಿ ಫ್ರೈಸ್ಗಳನ್ನೆಲ್ಲ ಈ ಥರ ಜೋಡಿಸಿದ್ದೀನಿ. ಸೊ ನಿಂತ್ಕೊಂಡು ಈ ಕಡೆಯಿಂದ ಆ ಕಡೆಗೆ ನೋಡಿದಾಗ ಈ ರೀತಿ ಕಾಣಿಸುತ್ತೆ. ಸೊ ಈ ಕಾರ್ನರಿಂದ ನೋಡಿದ್ರೆ ಹೊರಗಡೆಯಿಂದ ಅವನ ಒಂದು ರೂಮ್ ವ್ಯೂ ಈ ರೀತಿ ಇದೆ. ಸೊ ಇವಾಗ ಒಳಗಡೆ ಬಂದರೆ ಇದು ವುಡನ್ ಫ್ಲೋರ್ ಆಗಿರತ್ತೆ. ಮತ್ತು ಇಲ್ಲಿ ರೈಟ್ ಸೈಡ್ಗೆ ನಾನು ಹೇಳ್ದಾಗೆ ಈ ಥರ ಒಂದು ಲ್ಯಾಂಪ್ನ ಇಟ್ಟು ಒಂದು ಪ್ರೈಸಸ್ ಏನಿದೆ ಅಲ್ವಾ ಅದನ್ನೆಲ್ಲ ಈ ರೀತಿ ಸೆಟ್ ಮಾಡಿದ್ದೀವಿ. ಅದಾದ ನಂತರ ಹೀಗೇ ಅಪೋಸಿಟ್ ಬಂದಾಗ ಇಲ್ಲಿ ಒಂದು ದೊಡ್ಡ ವಿಂಡೋ ಬರುತ್ತೆ. ಸೊ ಔಟ್ಸೈಡ್ ಏನು ಇದಕ್ಕೆ ಬಾಲ್ಕನಿ ವ್ಯೂಗೆ, ಟೆರೆಸ್ ವ್ಯೂಗೆ, ಓಕೆನಾ. ಸೊ ಹಾಗೆ ಬಂದರೆ ಇದು ನಮ್ಮದು ಹಳೆ ಕಾಟು, ಸದ್ಯಕ್ಕಿರಲಿ ಅಂತ ಹೇಳಿ ಅದನ್ನೇ ಫಿಕ್ಸ್ ಮಾಡಿಸಿದ್ದೀವಿ. ಇಲ್ಲಿಗೆ ಯಾವುದೇ ಥರ ಕಾಟನ್ನ ನಾವು ಮಾಡಿಸಿಲ್ಲ, ಯಾಕಂದರೆ ಹಳೇದಿತ್ತಲ್ವ, ಅದನ್ನೇ ಸದ್ಯಕ್ಕೆ ಯೂಸ್ ಮಾಡೋಣ ಅಂತ ಹೇಳಿ ಇಲ್ಲಿಗೆ ಅದೇ ಕಾಟ್ನೇ ನಾವು ಈ ಥರ ಸೆಟ್ ಮಾಡಿದ್ದೀವಿ. ಇದು ಬಂದು ಬೆಡ್ಡು, ಸೋಫಾ ಕಮ್ ಬೆಡ್ಡು. ಇದಕ್ಕೆ ಯಾವುದೇ ಥರ ಬೆಡ್ಡನ್ನು ಸಹ ನಾವಿನ್ನೂ ತೊಗೊಂಡಿಲ್ಲ. ಸೊ ತೊಗೊಳ್ಳೋಣ ನಿಧಾನಕ್ಕೆ ಅಂತ ಹೇಳಿಬಿಟ್ಟು ಸದ್ಯಕ್ಕೆ ಇರೋ ಒಂದು ಕಾಟಲ್ಲೇ ಅವನಿಗೆ ಈ ರೀತಿ ಆರ್ಗನೈಸ್ ಮಾಡಿ ಕೊಟ್ಟಿದ್ದೀನಿ. ಸೊ
ಅವನಿಗೆ ಇಲ್ಲಿ ಯಾವುದೇ ಥರ ಡಿಸ್ಟರ್ಬೆನ್ಸ್ ಇಲ್ಲದೆ ಓದ್ಕೊಳ್ಳೋದಕ್ಕೆ ಎಲ್ಲ ಅದಕ್ಕೂ ಈಸಿ ಆಗತ್ತೆ ಅಂತ ಹೇಳಿ ಈ ರೀತಿ ಮಾಡಿದ್ದೀವಿ. ಸೊ ಮೇಲ್ಗಡೆ ಪೂರ್ತಿ ಈ ಥರ ಹುಡ್ ಕಬೋರ್ಡ್ಸ್ನ ನಾವು ಹುಡ್ ಥೀಮಲ್ಲಿ ಮಾಡಿರೋ ಅಂಥದ್ದು. ಸೊ ನೋಡಿ, ಹಾಗೆ ಈ ವಾಲ್ಗೆ ನಾನು ಎಕ್ಸ್ಟ್ರಾ ತೊಗೊಂಡಿರೋದು ಇದು ಮೀಶೋಲ್ಲಿ ಬೈ ಮಾಡಿದ್ದೀನಿ. ಆ ಕಡೆ ಈ ಕಡೆ ಇರೋದನ್ನು ಅಷ್ಟೇ ಮೀಶೋಲ್ಲಿ ಬೈ ಮಾಡಿರೋ ಅಂಥದ್ದೇ ಇದು ಫುಲ್ ಸೆಟ್ಟು. ಸೊ ತುಂಬಾ ಚೆನ್ನಾಗಿ ಅನಿಸ್ತಿದೆ. ಸೊ ವುಡ್ಡಿಗೆ ಈ ಒಂದು ಕಾಂಬಿನೇಷನ್ ವಾಲ್ ಹ್ಯಾಂಗಿಂಗ್ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಫಿಕ್ಸ್ ಮಾಡಿಸಿದ್ದೀನಿ. ಆ್ಯಕ್ಚುಲಿ ನಮ್ಮ ರೂಮ್ಗಳಲ್ಲೆಲ್ಲ ಯಾವ ರೀತಿ ಬೆಡ್ ಇದೆ ಅಂದರೆ ಈ ರೀತಿ ನಾವು ಬೆಡ್ಗಳನ್ನ ಹಾಕಿದ್ದೀವಿ. ಇವನ್ ರೂಮಲ್ಲಿ ಈ ರೀತಿ ಬೆಡ್ ಹಾಕಿದ್ದೀವಿ. ಸೊ ಸ್ವಲ್ಪ ಡಿಸ್ಟೆನ್ಸು ಕಡಿಮೆ ಬಂತು. ಸೊ ಹಾಗಾಗಿ ಸದ್ಯಕ್ಕೆ ಇರಲಿ ಅಂತ ಹೇಳಿಬಿಟ್ಟು ಆ ಥರ ಮಾಡ್ಕೊಂಡಿದ್ದೀವಿ. ಮತ್ತು ಮೇಲ್ಗಡೆಯೂ ಸಹ ಕಬೋರ್ಡ್ಸ್ ಇದೆ. ಮತ್ತು ಮೇಲ್ಗಡೆ ಈ ಥರ ಫ್ಯಾನ್ ಫಿಟ್ಟಿಂಗ್ಸ್ ಮತ್ತು ಪಿ ಒ ಪಿ ಮಾಡಿಸಿದ್ದೀವಿ. ಸೊ ನೀವು ನೋಡ್ತಿರ್ಬೋದು, ಸಿಂಪಲಾಗಿ ಪಿ ಒ ಪಿ ಮಾಡಿಸಿ ಫ್ಯಾನ್ ಫಿಟ್ಟಿಂಗ್ಸ್ನ ಆ ಥರ ಮಾಡಿಸ್ಕೊಂಡಿದ್ದೀವಿ. ಮತ್ತು ಸೇಮ್ ಆ್ಯಸ್ it is ಅಪೋಸಿಟನ್ನು ಮೇಲ್ಗಡೆ ವಾರ್ಡ್ರೂಫ್ ಇದೆ ಮತ್ತು ಚಿಕ್ಕ ವಿಂಡೋ ಬರುತ್ತೆ. ಅದ್ರ ಪಕ್ಕದಲ್ಲಿ ಅವನಿಗೆ ಬೇಕಾಗಿರೋಂಥ ಥಿಂಗ್ಸ್ನೆಲ್ಲ ಇಟ್ಕೊಳ್ಳೋದಕ್ಕೆ ಅಂತೇಳಿ ಚಿಕ್ಕದಾಗಿ ಒಂದು ಕಬೋರ್ಡ್ ಇದೆ. ಸೊ ಇಲ್ಲಿ ಬಂದು ಅವನು ಸ್ಟಡಿ ಏನಾದರೂ ಮಾಡಬೇಕಾದ್ರೆ, ಏನಾದರೂ ಬರೀಬೇಕಾದ್ರೆ ಸದ್ಯಕ್ಕೆ ಯೂಸ್ ಮಾಡ್ಕೊಳ್ತಿದ್ದಾನೆ. ಇದು ಲಾಂಡ್ರಿ ಕ್ಲಾತ್ಸ್ನ ಹಾಕೋದಕ್ಕೆ ಅಂತ ಹೇಳಿ ಈ ಬ್ಯಾಗ್ನ ಇಟ್ಟಿದ್ದೀನಿ. ಸೊ ಅವನ ಒಂದು ಕಬೋರ್ಡ್ ಯಾವ ರೀತಿ ಇದೆ ಅಂತಂದರೆ ಸೇಮ್ ಆಲ್ಮೋಸ್ಟ್ ಎಲ್ಲನೂ ಹುಡ್ ಥೀಮಲ್ಲೇ ನಾವು ಮಾಡಿರೋ ಅಂಥದ್ದು. ಸೊ ಹಾಗಾಗಿ ಇಲ್ಲಿ ವುಡ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಲ್ಯಾಮಿನೇಟ್ನ ಸೆಲೆಕ್ಟ್ ಮಾಡಿದ್ದೀವಿ. ಇಲ್ಲೂ ಅಷ್ಟೇ ಗೋಲ್ಡನ್ ಬ್ಲ್ಯಾಕ್ ಕಾಂಬಿನೇಷನ್ ಮತ್ತು ಟೀ ಪಟ್ಟಿನೂ ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಮಾಡಿರೋ ಅಂಥದ್ದು. ಸೊ ಅವನು ಯಾವ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದಾನೆ, ಅವ್ನಿಗೆ ಯಾವ ರೀತಿ ಬೇಕೋ ಅಂತ ಹೇಳಿಬಿಟ್ಟು ನೀನೇ ಮಾಡ್ಕೊ ಅಂತ ಹೇಳಿದೆ. ಸೊ ಹಾಗಾಗಿ ಅವನು ಯಾವ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದಾನೆ ಅಂದರೆ ನೋಡಿ, ಅವನ ಶರ್ಟ್ಸು, ಅವ್ನಿಗೆ ಏನೆಲ್ಲ ಆಕ್ಸೆಸರೀಸ್ ಇರುತ್ತೋ ಅದನ್ನೆಲ್ಲ ಆ ರೀತಿ ಸೆಟ್ ಮಾಡ್ಕೊಂಡಿದ್ದಾನೆ. ಮತ್ತು ಡೈಲಿ ವೇರ್ ಬಟ್ಟೆಗಳು ಮತ್ತು ಶೂಸು ಈ ರೀತಿ, ಅಂದರೆ ಇದೆಲ್ಲ ಯೂಸ್ ಮಾಡದೇ ಇರೋದು ಒಂದೊಂದು ಟೈಮ್ ಯೂಸ್ ಮಾಡಿದ್ದಾನಷ್ಟೇ. ಸೊ ಅದನ್ನು ವಾಶ್ ಮಾಡಿ ಮತ್ತೆ ತೆಗ್ದು ಇಲ್ಲಿ ಇಟ್ಕೊಳ್ತಾನೆ. ಇನ್ನು ಬೇರೆಯ ಶೂಸ್ ಎಲ್ಲ ಡೈಲಿ ವೇರ್ದೆಲ್ಲ ಕೆಳಗಡೆ ಇದೆ. ಸೊ ಹಾಗೆ ಈ ಕಡೆ ಬಂದಾಗ ಅವನ ಹತ್ರ ತುಂಬ ಏನು ಏನು ಅವನಿಗೆ ಯಾವುದೆಲ್ಲ ಥಿಂಗ್ಸ್ ಬೇಕು ಆ ಥರ ಥಿಂಗ್ಸ್ಗಳನ್ನ ಇಟ್ಕೊಂಡಿದ್ದಾನೆ. ಜೊತೆಗೆ ಇದನ್ನು ಅಷ್ಟೇ, ಬಟ್ಟೆಗಳೂ ಅಷ್ಟೇ, ತುಂಬ ಯಾವುದನ್ನು ಇದು ಮಾಡ್ಕೊಂಡಿಲ್ಲ ಅವನು. ಚಿಕ್ಕದಾಗಿದ್ನೆಲ್ಲ ಇವಾಗ ಅವನ ತಮ್ಮನಿಗೆ ಕೊಟ್ಬಿಟ್ಟು ಅವ್ನಿಗೆ ಇವಾಗ ಸದ್ಯಕ್ಕೆ ಯಾವುದು ಆಗ್ತಿದೆಯೋ ಅದನ್ನೆಲ್ಲ ತೆಗೆದಿಟ್ಕೊಂಡಿದ್ದಾನೆ. ಮತ್ತು ಇಲ್ಲಿ ಕೆಳಗಡೆ ರೋ ಅಲ್ಲಿ ಓಲ್ಡ್ ಬುಕ್ಸಸ್ ಎಲ್ಲ ಇದೆ, ಫೈಲ್ಸು ಅದೆಲ್ಲ. ಸೆಕೆಂಡ್ ಇದರಲ್ಲಿ ಅವನು ಇವಾಗ ಯಾವುದೆಲ್ಲ ಬುಕ್ಸ್ ಕೊಟ್ಟಿದ್ದಾರಲ್ವ ಅದನ್ನು ಇಟ್ಕೊಂಡಿದ್ದಾನೆ. ಅದ್ರ ಮೇಲ್ಗಡೆನೂ ಸಹ ಯಾವುದೋ ಒಂದು ಹೊಸ ಶೂಸ್ ಏನೋ ಇಟ್ಕೊಂಡು, ಮತ್ತು ಬ್ಯಾಗು, ಅವನ ಒಂದು ಇಯರ್ ಇದಕ್ಕೆ ಹಾಕ್ಕೊಳ್ಳೋವಂಥದ್ದು, ಅದ್ರ ಮೇಲೆ ಪೇಂಟಿಂಗು, ಬಾಲು ಈ ಥರ ಇಟ್ಕೊಂಡಿದ್ದಾನೆ. ಅದ್ರ ಮೇಲ್ಗಡೆ ಫಂಕ್ಷನ್ ವೇರ್, ಪಾರ್ಟಿ ವೇರ್ ಡ್ರೆಸ್ಸಸ್ಗಳನ್ನ ಇಟ್ಕೊಂಡಿದ್ದಾನೆ. ಜಸ್ಟ್ ಇದು ಸಿಂಪಲಾಗಿ ಅವನ ಕಬೋರ್ಡ್ನ ಅವನ ಆರ್ಗನೈಸ್ ಮಾಡ್ಕೊಂಡಿರೋ ಅಂಥದ್ದು. ಸೊ ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಂಬಿಟ್ರೆ ನಮಗೆ ರಿಸ್ಕ್ ತಪ್ಪತ್ತೆ, ಹೌದಾ ಅಲ್ವಾ? ಏನಕ್ಕೆ ಅಂದರೆ ಅಮ್ಮ ಡ್ರೆಸ್ ಕೊಡು, ಅಮ್ಮ ಯಾವ್ದು ತೊಗೊಂಡ್ಲಿ, ಅಮ್ಮ ಯಾವುದನ್ನು ಹಾಕ್ಕೊಂಡ್ಲಿ, ಈ ಥರ ಎಲ್ಲ ತಲೆನೋವಿರಲ್ಲ. ಸೊ ಹಾಗಾಗಿ ನಾನು ಅವನಿಗೆ ಬಿಟ್ಬಿಟ್ಟಿದ್ದೀನಿ. ಸೊ ನಿನಗೆ ಯಾವ ರೀತಿ ಬೇಕೋ ಆ ರೀತಿ ನೀನು ಆರ್ಗನೈಸ್ ಮಾಡ್ಕೊ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಅವನು ಈ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದಾನೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಜೊತೆಗೆ ನೀಟಾಗೂ ಇಟ್ಟಿದ್ದಾನೆ ಅವನ ಒಂದು ರೂಮ್ನ. ಸೊ ಅದಕ್ಕೆ ಖುಷಿ ಪಡೋದಕ್ಕೆ ಅಂತ ಖುಷಿ ಪಡಬೇಕಂತಲೇ ಹೇಳ್ತೀನಿ. ಸೊ ನೋಡಿ, ಈ ರೀತಿ ಫುಲ್ ವ್ಯೂ ಒಂದು ರೂಮ್ ಇದೆ. ನನಗಂತೂ ಈ ಒಂದು ವಾಲ್ಗೆ ಈ ಥರ ಹಾಕಿದ್ದು ತುಂಬಾ ಇಷ್ಟ ಆಯಿತು. ನಿಮ್ಗೆ ಏನು ಅನ್ನಿಸ್ತು ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ಇದಾದ ನಂತರ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಗೋಕುಲ್ ಕಬೋರ್ಡ್ನ ಮತ್ತು ಅವನ ರೂಮ್ನ ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ಈ ಒಂದು ರೂಮು ಮತ್ತು ಕಬೋರ್ಡ್ ಯಾವ ರೀತಿ ಈ ಒಂದು ರೂಮ್ನ ಆರ್ಗನೈಸ್ ಮಾಡಿದ್ದೀವಿ ಅನ್ನೋದನ್ನು ತೋರಿಸೋಣ ಅಂತ ಹೇಳಿ ಈ ವಿಡಿಯೋ ಮಾಡಿದ್ದೀನಿ. ಸೊ ನೋಡಿ, ಹೊರಗಡೆಯಿಂದ ನಿಂತು ನೋಡಿದಾಗ ಈ ರೀತಿ ಈ ಒಂದು ರೂಮ್ ವ್ಯೂ ಕಾಣುತ್ತೆ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಏನು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ, ಓಕೆನಾ?
ಸೊ ಫ್ರೆಂಡ್ಸ್, ಹೀಗೆಲ್ಲ ನೋಡ್ಕೊಂಡು ಬಂದು ಹಾಗೆ ಈ ಸೈಡ್ ಬಂದರೆ ಇಲ್ಲಿ ಬಾತ್ರೂಮ್ ಇದೆ. ಸೊ ಎಲ್ಲ ರೂಮ್ಗೂ ನಾವು ಅಟ್ಯಾಚ್ಡ್ ಬಾತ್ರೂಮ್ ಮಾಡಿಸಿದ್ದೀವಿ. ಸೊ ಅವನ ಒಂದು ಬಾತ್ರೂಮಲ್ಲಿ ಅವ್ನಿಗೆ ಏನು ಬೇಕೋ ಆ ಥಿಂಗ್ಸ್ನೆಲ್ಲ ಅವನು ಇಲ್ಲಿ ಇಟ್ಕೊಂಡಿದ್ದಾನೆ. ಸೊ ಒಂದು ಬಾತ್ರೂಮಲ್ಲಿ ವಾಶ್ ಬೇಷನ್ ಇಟ್ಟು ಅದ್ರ ಜೊತೆಗೆ ಮಿರರ್ನ ಫಿಕ್ಸ್ ಮಾಡಿದ್ದೀವಿ, ಜೊತೆಗೆ ಗೀಝರು ಫಿಕ್ಸ್ ಮಾಡಿದ್ದೀವಿ, ಸೋಲರು ಹಾಕ್ಸಿದ್ದೀವಿ. ಬಟ್ ಸೋಲರ್ ಅಂತ ಅಂದರೆ ಈ ಥರ ವೆದರ್ ಇರಬೇಕಾದ್ರೆ ಸ್ವಲ್ಪ ಕಷ್ಟ ಆಗತ್ತೆ. ಸೊ ಹಾಗಾಗಿ ಆ ಟೈಮಲ್ಲಿ ಯೂಸ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಗೀಸರ್ನ ಫಿಟ್ ಮಾಡಿಸಿದ್ದೀವಿ. ಜೊತೆಗೆ ಈ ಥರ ಜಾಗ್ವಾರ್ ಫಿಟ್ಟಿಂಗ್ಸು ಮತ್ತು ಶವರು ಎಲ್ಲನೂ ಓವರಾಲ್ ಎಲ್ಲನೂ ನೀಟಾಗಿ ಒಂದೊಳ್ಳೆ ಕಂಪ್ನಿದೇ ನಾವು ಫಿಟ್ ಮಾಡಿಸಿರೋ ಅಂಥದ್ದು. ಸೊ ಅವನ ಒಂದು ರೂಮಲ್ಲಿ ಈ ಥರ ಆರ್ಗನೈಸ್ ಮಾಡಿದ್ದೀವಿ. ಈ ಒಂದು ರೂಮ್ ಹೇಗೆ ಅನ್ನಿಸ್ತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ನೀವು ಮರಿಬೇಡಿ. ಅವನ ರೂಮ್ ಹೇಗಿತ್ತು ಏನು ಅನ್ನೋದನ್ನು ನೀವು ಸಹ ಕಮೆಂಟಲ್ಲಿ ನನಗೆ ತಿಳಿಸಿ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ನಮ್ಮ ಒಂದು ರೂಮ್ಸು ಮತ್ತು ಕಬೋರ್ಡ್ಸ್ ಎಲ್ಲ ಯಾವ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೀವಿ, ಜೊತೆಗೆ ಗೋಕುಲ್ದೆಲ್ಲ ರೂಮ್ ಯಾವ ರೀತಿ ಆರ್ಗನೈಸ್ ಮಾಡಿದ್ದೀನಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? Thank you, thank you for watching. See in the next vlog. Bye bye.